ನಟೇಶ್ ಹದಿನಾಲ್ಕು ಏಳು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಪತ್ರ ಬರೀತಾನೆ.
ನಾನು ನೋಡೇ ಇಲ್ಲ.
ಪಾರ್ವತಿ ಎಂಬವರಿಗೆ ಮಾರಾಟ ಮಾಡಿದ್ದು ಅಂತ ಹೇಳಿದಾನೆ ನಟೇಶ್. ಪಾರ್ವತಿ ಅವರಿಗೆ ಮಲ್ಲಿಕಾರ್ಜುನ ಸ್ವಾಮಿ ಮಾರಾಟ ಮಾಡಿದ್ದಾರೆ ಅಂತ ಹೇಳಿದಾನೆ ಈ ನಟೇಶ್. ಇದೇ ಭ್ರಷ್ಟ. ಸರ್ಕಾರಕ್ಕೆ ತಪ್ಪು ಮಾಹಿತಿಯನ್ನು ಕೊಟ್ಟಿರೋದ್ರಿಂದ ಸರ್ಕಾರ ಕೂಡಲೇ ಇವನ ವಿರುದ್ಧ ಕ್ರಮ ತಗೋಬೇಕು. ಹೋಬಳಿ ಕೆಸರೆ ಗ್ರಾಮದ ನಾನೂರ ಅರವತ್ನಾಲ್ಕು ಸರ್ವೆ ನಂಬರ್ ಮೂರು ಎಕರೆ ಹದಿನಾರು ಗುಂಟೆ ಜಮೀನು ಸಂಬಂಧಪಟ್ಟಂಗೆ ಬದಲಿ ಭೂಮಿ ಕೊಡೋ ವಿಷಯಕ್ಕೆ ಸಂಬಂಧಪಟ್ಟಂಗೆ ಸರ್ಕಾರದ ಸೂಕ್ತ ನಿರ್ದೇಶನ ಕೋರಿ ನಟೇಶ್ ಅನ್ನೋರು ಈಗಿದ್ದಂತ ಒಳಗಡೆ ಎನ್ಕ್ವೈರಿ ಬರೀ ನಟೇಶ್ ಹದಿನಾಲ್ಕು ಏಳು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಪತ್ರ ಬರೀತಾನೆ.
ಹಿಂದೆ ತಗೋ. ಎಲ್ಲಿ ನೋಡೋದು? ನಾನು ನೋಡೇ ಇಲ್ಲ.
ಜೋ ಇಂದು ಇದು ಚಂದನ್, ಈ ಕಡೆ ಹಿಂದೆ ಬಾ.
ಹದಿನಾಲ್ಕು ಏಳು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಪತ್ರ ಬರ್ಕೊಂಡು ನಿರ್ದೇಶನ ಕೋರ್ತಾನೆ.
ಒಂಚೂರು ಹಿಂದೆ ತಗೋ.
ಸ್ವಾಮಿ, ಈ ತರ ಭೂಮಿ ಭೂಮಿ ಕೇಳ್ತಾ ಇದ್ದಾರೆ, ನಾವು ಅರವತ್ತು ನಲವತ್ತು ಕೊಡಕ್ಕೆ ಒಪ್ಕೊಂಡಿದೀವಿ, ಲಾಲ ಕಾನು ಇದನ್ನ ಪರಿಹಾರ ಕೊಡೋಕೆ ಒಪ್ಕೊಂಡಿದೀವಿ ಅಂತ ಹೇಳಿ ಅದಕ್ಕೆ ನಿರ್ದೇಶನ ಕೋರಿ ಪತ್ರ ಹದಿನಾಲ್ಕು ಏಳು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಬರೀತಾನೆ.
ಚಂದನ್, ಒಂಚೂರು ಆ ಕಡೆ. ರಂಗಣ್ಣ, ಒಂಚೂರು ಪಕ್ಕಕ್ಕೆ.
ಆ ಪತ್ರದಲ್ಲಿ ಏನ್ ಹೇಳ್ತಾನೆ ಅಂದ್ರೆ, ಸದರಿ ಮೂರು ಎಕರೆ ಹದಿನಾರು ಕುಂಟೆ ಜಮೀನನ್ನು ಶ್ರೀ ಬಿ ಎಂ ಮಲ್ಲಿಕಾರ್ಜುನ ಸ್ವಾಮಿ ಎಂಬವರು ಶ್ರೀಮತಿ ಪಾರ್ವತಿ ಎಂಬವರಿಗೆ ಮಾರಾಟ ಮಾಡಿದ್ದು ಅಂತ ಹೇಳಿದಾನೆ ನಟೇಶ್.
ಸರ್ ಒಂಚೂರು ಲೋಗೋ ಡೌನ್. ಇಲ್ಲಿ
ಪಾರ್ವತಿಯವರಿಗೆ ಮಲ್ಲಿಕಾರ್ಜುನ ಸ್ವಾಮಿ ಮಾರಾಟ ಮಾಡಿದ್ದಾರೆ ಅಂತ ಹೇಳಿದಾನೆ ಈ ನಟೇಶ್. ಇದೇ ಭ್ರಷ್ಟ. ಇದು ಸಿದ್ದರಾಮಯ್ಯನವರ ಪಾರ್ವ ಪತ್ನಿ ಹೇಳ್ತಾ ಇರೋದು ಸತ್ಯನಾ ಇಲ್ಲ ನಟೇಶ್ ಹೇಳಿರೋದು ಸತ್ಯನಾ? ಸರ್ಕಾರಕ್ಕೆ ತಪ್ಪು ಮಾಹಿತಿಯನ್ನು ಕೊಟ್ಟಿದ್ದಾನೆ ಅಂದ್ರೆ ಅರ್ಥ ಇದರೊಳಗೆ ಭ್ರಷ್ಟಾಚಾರದ ಕೂಪ, ಭ್ರಷ್ಟಾಚಾರನ ಬ ಈ ಒಂದು ಭ್ರಷ್ಟ ನಟೇಶ್ ಮಾಡ್ರ ಅಂತ ಕೆಲಸದಿಂದ ಇವತ್ತು ಐದಾರು ಸಾವಿರ ಕೋಟಿ ಹಗರಣ ಮುಡದಲಾಗಕ್ಕೆ ಇಷ್ಟೆಲ್ಲ ನಾವು ನೀವುಗಳೆಲ್ಲ ನಿಂತ್ಕೋಬೇಕಾಗಿರೋದು ಬೀದಿನಲ್ಲಿ. ಹಾಗಾಗಿ ಸರ್ಕಾರಕ್ಕೆ ತಪ್ಪು ಮಾಹಿತಿಯನ್ನು ಕೊಟ್ಟಿರೋದ್ರಿಂದ ಸರ್ಕಾರ ಕೂಡಲೇ ಇವನ ವಿರುದ್ಧ ಕ್ರಮ ತಗೋಬೇಕು. ಮತ್ತೆ ಒಳಗಡೆ ಇದ್ದಾನೆ ಇವಾಗ ಲೋಕಾಯುಕ್ತರು, ಇವನ್ನ ತಕ್ಷಣ ಅವನು ಬಂಧಿಸ್ಬೇಕು, ಹೊರಗಡೆ ಬರಕ್ ಬಿಡಬಾರ್ದು ಅವನನ್ನು ಇವಾಗ ತಕ್ಷಣ ಬಂಧಿಸ್ಬೇಕು.
ಚಂದನ್, ಹಿಂದೆ ಬಾ. ಚಂದನ್, ರಂಗಣ್ಣ, ರಂಗಣ್ಣ,
ಮಾಧ್ಯಮದ ವಿರುದ್ಧ ಹರಿ ಆಯ್ತಾನಂತೆ, ಯಾವ ನೈತಿಕತೆ ಇದೆ ಇವನಿಗೆ? ಏನ್ ತಿಳ್ಕೊಂಡವನೆ ಮಾಧ್ಯಮದವರು ಅಂದ್ರೆ ಇವರು ಏನ್ ಇವ್ರ ಮನೆ ಕಸ ಕೊಡೋದು ಇದು ಅಂತ ತಿಳ್ಕೊಂಡ್ಬಿಟ್ಟಾನ ಇವನು? ಸೌಜನ್ಯದಿಂದ ಉತ್ತರ ಕೊಡ್ಬೇಕು ಅವನಿಗೆ ತಾಕತ್ತಿದ್ರೆ. ಅದನ್ನು ಹೊರತುಪಡಿಸಿ ಇಲ್ಲ ನಾನು ಉತ್ತರ ಕೊಡಕ್ ಶಕ್ತಿ ಶಕ್ತಿ ಇರಲ್ಲ ಅಂತ ಹೋಗ್ಬೇಕು.
Rangana sir, logo down ಮಾಡಿ.
ಅದನ್ನು ಮಾಧ್ಯಮದ ದರ ಹರಿಯಾಯ ಅಂತದ್ದು ಏನಿದೆ ಅವನು ಮಾಡಿರೋದು, ಭ್ರಷ್ಟಾಚಾರ ಮಾಡಿರೋದು ಇಡೀ ಪ್ರಪಂಚಕ್ಕೆ ಗೊತ್ತಾಗಿದೆ. ಮೂಡ ಅಕ್ರಮದ ಬಗ್ಗೆ ಇವನೇ ಮೂಡ ಅಕ್ರಮದ ರೂವಾರಿ. ಈ ಒಂದು ಪತ್ರ ಹದಿನಾಲ್ಕು ಏಳು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಬರೆದ ಮೇಲೆ ಮೂವತ್ತು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಪಾರ್ವತಿ ಅವರಿಗೆ ಐವತ್ತು ಐವತ್ತು ಅನುಪಾತದಲ್ಲಿ ಬದಲಿ ನಿವೇಶನ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಅಧಿಕೃತ ಜಾಪನ ಓಡಿಸ್ಬೇಕಾದ್ರೆ ಯಾಕೆ ಸರ್ ಓಡಿಸ ಅವನು ಇಡಿಯಟ್? ಹದಿನಾಲ್ಕು ಏಳಕ್ಕೆ ಈ ಒಂದು ಹದಿನಾಲ್ಕು ಏಳು ಎರಡ್ ಸಾವಿರದ ಇಪ್ಪತ್ತೊಂದರ ಪತ್ರ ಬರೆದು ಸರ್ಕಾರದ ನೂರು ಸೂಕ್ತ ನಿರ್ದೇಶನ ಕೋರಿರ್ಬೇಕಾದ್ರೆ ಆ ಪತ್ರ ನಿರ್ದೇಶನ ಬರೋವರೆಗೂ ಯಾಕೆ ಇವನು ಕ್ರಮ ತಗೊಂಡ?
ನಿಮ್ಗೆ ಎಲ್ ಸಿ ಡಿ ಬರ್ತೈತೆ ನಿಮಗೆ ನೋಡಿ. ಒಂಚೂರು ಜರುಗ ಆ ಕಡೆ, ಆ ಕಡೆ ಹಿಂಗೆ ಅಡ್ಡ ಬರ್ತೈತೆ.
ಅದಕ್ಕಿಂತ ಮುಂಚೆ ಯಾಕೆ ತಗೊಂಡ ಕ್ರಮ? ಏನು ಇವನಿಗೆ ಅರ್ಜೆಂಟ್ ಇತ್ತು?
ಹಿಂಗೆ ಒಂಚೂರು ಒಂಚೂರು ಜರುಗ ಹಂಗೆ.
ಯಾರು ಒತ್ತಡ ಇತ್ತು ಹಂಗಾದ್ರೆ? ಹಾಗಾಗಿ ಇದರಲ್ಲಿ ಭ್ರಷ್ಟಾಚಾರ ಅನ್ನೋದು ತುಂಬಿ ತುಳ್ಕಾಡಿದೆ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಇಪ್ಪತ್ತು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತರ ನಿರ್ಣಯ ಅಂತ ಹೇಳ್ತಾನಲ್ವ ಸರ್, ಏನ್ ನಿರ್ಣಯ ತಗೊಂಡ ಅವನು? ಮುಚ್ಚಿಟ್ಟವನಲ್ಲಿ ನಿರ್ಣಯನ ಆಗಿಲ್ಲ, ಸಬ್ಜೆಕ್ಟ್ ಮುಂದಕ್ಕೆ ಹೋಗಿದೆ
ಚಂದನ್, ಹಿಂದೆ ಬಾ.
ಸರ್. ಲೋಕಾಯುಕ್ತದವ್ರಿಗೆ ಒಳಗಡೆ ಕೂರ್ಸ್ಬಿಟ್ಟು ಅವನೇ ಟೀ ಕೊಟ್ಟಿದ್ದಾರೆ, ಟೀ ಕೊಟ್ಬಿಟ್ಟು ಕೂರ್ಸ್ಕೊಂಡು ಕಳ್ಸಿರ್ತಾರೆ ಕಳ್ಳನ. ಅವರಿಂದ ಏನ್ ನ್ಯಾಯ ಎಕ್ಸ್ಪೆಕ್ಟ್ ಮಾಡಕ್ಕಾಗುತ್ತೆ? ಅವರೇ ಭ್ರಷ್ಟಾಚಾರದಲ್ಲಿ ತುಂಬಿ ತುಳುಕಿದ್ದಾರೆ ಲೋಕಾಯುಕ್ತರು. ಅವನಿಂದ ಅವರಿಂದ ಏನ್ ನ್ಯಾಯ ಸಿಗುತ್ತೆ ನಮ್ಗೆ? ಇದನ್ನ ಇಡಿ ಅವರೇ ಅವನ್ನ ಇಡಿ ಇಲ್ಲಿ ನಿಗರಿನಲ್ಲ, ಇಡಿ ಕಚೇರಿಯಲ್ಲಿ ನಿಗರ್ಲಿ ಅವನು, ಒದ್ದು ಒಳಿಕಾಕ್ತಾರೆ ಅವನನ್ನ.
ಹಾಗಾಗಿ ಇಲ್ಲಿ ನಮಗೆ ನ್ಯಾಯ ಸಿಕ್ಕಲ್ಲ, ಖಂಡಿತ ಸಿಕ್ಕಲ್ಲ. ಈ ಲೋಕಾಯುಕ್ತ ಸಂಸ್ಥೆನ ಮುಚ್ಚಾಕದೆ ಉತ್ತಮ. ಹಿಂದೆ ಮುಚ್ಚಾಕಿದ್ರು ಸಿದ್ದರಾಮಯ್ಯನವರು, ಅದೇ ಲೋಕಾಯುಕ್ತರ ತನಿಖೆ ಎದುರಿಸಿದರೆ ಈಗ ಮುಚ್ಚಾಕದೆ ಉತ್ತಮ. ಭ್ರಷ್ಟಾಚಾರ ತುಂಬಿರೋ ಎಂಟು ಕೋಟಿ ಹಗರಣದಲ್ಲಿ ಇವರೇ ತಗಲಾಕೊಂಡು ಕೂತಿರ್ಬೇಕು, ಇವರಿಂದ ನಾವು ನ್ಯಾಯ ಏನು ಸಿಗುತ್ತೆ ನಮಗೆ? ನೋವಾಗತ್ತೆ. ಹಾಗಾಗಿ ಇದನ್ನು ಉನ್ನತ ಮಟ್ಟದ ತನಿಖೆ ಹಾಗೂ ಸರ್ಕಾರ ಇದರ ಸೂಕ್ತವಾಗಿ ಅವನ ಅವನು ಅವನ ವಿರುದ್ಧ ಕ್ರಮ ತಗೋಬೇಕು. ಸರ್ಕಾರಕ್ಕೆ ತಪ್ಪು ಮಾಹಿತಿ ಕೊಟ್ಟಿದ್ದಾನೆ, ಮಾರಾಟ ಮಾಡಿದ್ದಾರೆ ಮಲ್ಲಿಕಾರ್ಜುನ ಸ್ವಾಮಿ ಪಾರ್ವತಿಯವರಿಗೆ ಮಾರಾಟ ಮಾಡಿದ್ದಾರೆ ಅಂತ ಯಾವ ಆಧಾರದ ಮೇಲೆ ಯಾವ ದಾಖಲೆ ಇಟ್ಕೊಂಡಿದ್ದ ಮಾರಾಟ ಮಾಡಕ್ಕೆ ಅವನು? ಹಾಗಾಗಿ ಕೂಡಲೇ ಲೋಕಾಯುಕ್ತರು ಅವನು ಬಂಧಿಸ್ಬೇಕು. ಇವಾಗ ನಾವಿಲ್ಲೇನೆ ಕೂರ್ತೀವಿ, ಬಿಡಲ್ಲ ಅವನು. ಇವತ್ತು ಹೊರಗಡೆ ಬರಲಿ ಅವನು.